ಈ ಗೋದಾವರಿಯ ವಿಶೇಷತೆಯನ್ನ ಬಹಳಷ್ಟು ವರ್ಣನ ಮಾಡಿದ್ದಾರೆ. ಗೋದಾವರಿ ನದಿ ಇದು ಬ್ರಹ್ಮಗಿರಿಯಿಂದ ನಾಸಿಕ್ ಸಮೀಪ ಹುಟ್ಟುತ್ತದೆ ಇದು. ಅದಕ್ಕೆ ಬ್ರಹ್ಮಗಿರಿ ಅಂತ ಕರೀತಾರ, ಕುಲಪರ್ವತ ಅಂತ ಕರೀತಾರ, ಸಾಹ್ಯಾದ್ರಿ ಅಂತಾನು ಕರೀತಾರ. ಅಲ್ಲಿ ಹುಟ್ಟುತ್ತಾರ, ಮುಂದೆ ಬಂದ ಆಂಧ್ರ ರಾಜಮಂಡ್ರಿ ಅದೆಲ್ಲ ತಿರುಗಿ ಕೊನೆಗೆ ಬಂದು ಬಂಗಾಳ ಕೊಲ್ಲಿ ಸಮುದ್ರವನ್ನ ಸೇರ್ತದದು. ಬಹಳ ಉದ್ದವಾಗಿ ಹರಿಯುವಂತ ನದಿ ಇದು ಗೋದಾವರಿ ನದಿ ಇದು. ಈ ಪುರಾಣದೊಳಗ ಬಹಳ ಚಂದ ಹೇಳಿದ್ರಿ ಇಲ್ಲಿ ಏನಿ ಅಂದ್ರೆ, ಇದು ನಾಸಿಕದೊಳಗ 12 ವರ್ಷಿಗೆ ಒಮ್ಮ ಕುಂಭಮೇಳ ಆಗ್ತದೆ, ಇದು ಎಲ್ಲರಿಗೂ ಗೊತ್ತು. ಈ ದೇಶದೊಳಗ 4 ಜಾಗದೊಳಗ ಕುಂಭಮೇಳ ಆಗ್ತದ, ಕುಂಭಮೇಳ ಆಗ್ತದ. ಪರಮಾತ್ಮ ಮೋಹಿನಿ ರೂಪ ಧಾರಣ ಮಾಡಿ ಸಮುದ್ರ ಮಂಥನ ಆದಾಗೇನ ಅಮೃತ ಕಲಸ ಬಂತು, ರಾಕ್ಷಸರು ದೇವತೆಗಳ ಹೊಡೆದಾಟ ಚಾಲು ಆಯಿತು. ಕಲಶ ತಗೊಂಡು ಓಡಾಕ ಪ್ರಾರಂಭ ಮಾಡಿದಾಗ ರಾಕ್ಷಸರಿಗೆ ಕೊಡಬಾರ್ದು ಅಂತ ಓಡುವ ಸಮಯದೊಳಗ 4 ಜಾಗದೊಳಗೆ ಬಿದ್ದದ. ಅಲ್ಲಲ್ಲೆಲ್ಲ ಕುಂಭಮೇಳಗಳು ಬಹಳಷ್ಟು ವೈಭವದಿಂದ ಕೋಟ್ಯಾವಧಿ ಜನ ಆಸ್ತಿಕ ಭಕ್ತರು, ಆಮೇಲೆ ಲಕ್ಷಾವಧಿ ಜನ ಸನ್ಯಾಸಿ ಸಾಧುಗಳು ಆ ಕುಂಭಮೇಳಕ್ಕೆ ಹೋಗ್ತಾರ. ಅಲ್ಲಿ ಮಿಂದು ನದಿಯೊಳಗೆ ಮಿಂದು ಪಾವನ ಆಗ್ತಾರೆ. ನಾಸಿಕದೊಳಗ ಅರುಣ, ವರುಣ, ಗೋದಾವರಿ 3 ನದಿಗಳ ಸಂಗಮ ಸ್ಥಾನದ ಅಲ್ಲಿ ಕುಂಭಮೇಳ ಆಗ್ತದೆ. ಅಲ್ಲಿ ಈ ಗೋದಾವರಿ ನದಿ ಬಗ್ಗೆ ಹೇಳ್ತಾ ಹೇಳ್ತಾ ತಥೋ ಗೋದಾವರಿ ಪ್ರಾಪ್ಯ ವನಪರ್ವ ಮಹಾಭಾರತ ವನಪರ್ವದೊಳಗ ತೀರ್ಥಯಾತ್ರಾ ಇದ್ರೊಳಗ ಇದು ಬರ್ತದ. ಗೋದಾವರಿ ನದಿ ಬಗ್ಗೆದಾಗ ಬರ್ದಾನ್ ಬಹಳ ಚಂದ. ತಥೋ ಗೋದಾವರಿ ಪ್ರಾಪ್ಯ ನಿತ್ಯಂ ಸಿದ್ಧ ಸೇವಿತು. ಇದು ಗೋದಾವರಿ ನದಿ ಏನದ ಅಂದ್ರ ಸಿದ್ಧ ಮಹಾಪುರುಷರು, ಸಾಧು ಸಂತರು ಈ ಗೋದಾವರಿ ನದಿ ತಟದೊಳಗ ಧ್ಯಾನ ತಪಸ್ಸನ್ನ ಮಾಡಿ ತಮ್ಮ ತಪಸ್ಸನ್ನ ಶೀಘ್ರವಾಗಿ ಸಿದ್ಧಿಸಿಕೊಳ್ಳೋ ಸಲುವಾಗಿ, ಸಿದ್ಧಿಯನ್ನ ಶೀಘ್ರವಾಗಿ ಪಡೆಯುವ ಸಲುವಾಗಿ ಪವಿತ್ರವಾದ ಗೋದಾವರಿ ನದಿ ತಟದೊಳಗ ಸಾಧನ ಮಾಡ್ತಾರ. ಸಾಧುಗಳ ಆಶ್ರಯ ಅದ ಇದು, ಆಶ್ರಯದ ತಾಣ. ಮಾ ಗೋದಾವರಿಯ ಚರಣವನ್ನ ಸಾಧುಗಳು ಆಶ್ರಯಿಸಿ ಜಪತಪ ಮಾಡಿ ತಮ್ಮ ಜೀವನವನ್ನ ಧನ್ಯ ಮಾಡ್ಕೋತಾರ ಅನ್ನುವಂಥ ಮಾತು ಮಹಾಭಾರತದ ವನಪರ್ವದೊಳಗ ಅವಾಗ ವರ್ಣನ ಮಾಡಿ ಹೇಳಿದಾರ. ಆ ನದಿ ಮಹಿಮೆ ಬಹಳ ದೊಡ್ಡದ. ಗವಾಂ ಮೇಧ ಮವಾಪ್ನೋತಿ ವಾಸುಕೇ ಲೋಕಮುತ್ತಮಂ ವೇಳಾಯ ಸಂಗಮೇ ಸ್ನಾತೋ ವಾಜಿಮೇಧ ಫಲಂ ಲಭೆ. ಬಹಳ ಚಂದ ಹೇಳಿದ್ರು. ಗೋದಾವರಿ ನದಿಯೊಳಗ ಮುಳುಗಿ ಸ್ನಾನ ಮಾಡ್ದ ಅಂದ್ರ ವಾಜಪೇಯ ಯಾಗ ಮಾಡಿರ್ತಕ್ಕಂಥ ಪುಣ್ಯ ಅವನಿಗೆ ಪ್ರಾಪ್ತ ಆಗ್ತದೆ ನೋಡಪ್ಪ. ಅದನ್ನ ಹೇಳ್ತಾ ಹೇಳ್ತಾ ಇನ್ನೊಂದು ಕಡೆ ಬ್ರಹ್ಮಹತ್ಯ ಪಾಪವನ್ನು ಕೂಡ ಈ ನದಿಯೊಳಗೆ ಮುಳುಗಿದ್ರ ಆ ಒಂದು ಬ್ರಹ್ಮಹತ್ಯ ಪಾಪನು ನಿವಾರಣೆ ಆಗ್ತದ ಅಂತ ತಿಳ್ಕೊಂಡು ಬಹಳ ಸುಂದರವಾಗಿ ಹೇಳಿದ್ರು. ಹಾಗಾದ್ರ ಗಂಗಾ ಭೂಮಿಗೆ ಬರಬೇಕಾದ್ರ, ದೇವಗಂಗೆ ಭೂಮಿಗೆ ಬರಬೇಕಾದ್ರ ಭಗೀರಥ ತಪಸ್ಸು ಮಾಡ್ದ. ಸಗರನ ವಂಶ ಉದ್ಧಾರ ಮಾಡುವ ಸಲುವಾಗಿ ಭಗೀರಥ ತಪಸ್ಸು ಮಾಡ್ದ. ಮಹಾಭಾರತದೊಳಗೆ ಬಹಳ ದೊಡ್ಡ ಆಖ್ಯಾನದ, ಭಾಗವತದೊಳಗೂ ಕೂಡ ವ್ಯಾಸ ಮಹರ್ಷಿಗಳು ಅದರ ವಿಶ್ಲೇಷಣೆಯನ್ನ ಮಾಡಿದ. ಭಗೀರಥ ಎಂತವ, ಅವನ ತಪಸ್ಸೇನು, ದಿಲೀಪ ಮಹಾರಾಜ ಎಂತವ, ಅವನ ಹಿಂದಿನವ್ರು ಎಂತವರು, ಹೀಗೆಲ್ಲ ಸಗರ ಎಂತವಿದ್ದ ಬಹಳಷ್ಟು ವರ್ಣನೆಯನ್ನ ಮಾಡಿದ. ಇಲ್ಲಿ ಎಷ್ಟು ಚಂದ ಹೇಳಕ್ ಚಾಲು ಮಾಡಿದಾರ ಅವರು. ಈ ಗೋದಾವರಿ ನದಿ ಇದು ಎಲ್ಲಿತ್ತು ಮೊದಲ, ಇದು ಇಲ್ಲಿಗೆ ಹಂಗ್ ಬಂತು, ಕಾರಣ ಏನು, ಅದರ ಬಗ್ಗೆ ಹೇಳ್ತಾ ಹೇಳ್ತಾ ಬ್ರಹ್ಮಗಿರಿ ಬೆಟ್ಟ ಅರ್ಥಾತ್ ಸಹ್ಯಾದ್ರಿ ಬೆಟ್ಟ, ಅಲ್ಲಿ ಗೌತಮ ಋಷಿಗಳು ಅವ್ರ ಹೆಂಡತಿ ಅಹಲ್ಯೆಯ ಜೊತೆಗೆ ಅಲ್ಲಿ ವಾಸ ಇತ್ತು. ಈ ನಾಸಿಕ ಪ್ರಾಂತದೊಳಗೆ ಬಹಳ ಸಾಧುಗಳು ಇರ್ತಿರಂತ ಹಿಂದಿನ ಕಾಲದೊಳಗೆ. ಪಂಚವಟಿಯದೆಲ್ಲ ಅಲ್ಲೇ ಬರ್ತದಲ್ಲ. ರಾಮಚಂದ್ರ ಪ್ರಭು 14 ವರ್ಷ ವನವಾಸದೊಳಗೆ ಬಹಳ ವರ್ಷ ಅಲ್ಲೇ ಉಳಿದಿದ್ದಾನೆ ಪಂಚವಟಿಯೊಳಗೆ. ಯಾರ ಕೈಗೂ ಸಿಗಬಾರ್ದಂತ ಗುಪ್ತ ಗುಹೆ ಸೀತಾಂದ ಅಲ್ಲೇ ಅದ, ಹೋಗಿ ನೋಡಿದವ್ರಿಗೆ ಗೊತ್ತದ. ಆಮೇಲೆ ಲಕ್ಷ್ಮಣ ರೇಖಾದೆಲ್ಲ ಅಲ್ಲೇ ಅದ, ಕಂಪ್ಲೀಟ್ ಅಲ್ಲಿನೇ ಅದ. ಸೀತಾ ಅಪಹರಣ ಆಗಿದ್ದನು ಅಲ್ಲಿದೆ. ರಾವಣ ಅಲ್ಲಿ ಬಂದು ಸೀತೆಯನ್ನು ಅಪಹರಿಸ್ಕೊಂಡು ಹೋಗಿದ್ದು ಇದೇ ಪಂಚವಟಿ, ನಾಸಿಕ್ ಸಮೀಪ. ಅದ್ರ ಸಲುವಾಗಿ ಲೇಟ್ ಚಂದ ಹೇಳ್ತದನ, ಬ್ರಹ್ಮಗಿರಿ ಬೆಟ್ಟ, ಆ ಬೆಟ್ಟದೊಳಗ ಗೌತಮ ಋಷಿಗಳು ಅಂತ ಮಹಾನ್ ಸಿದ್ಧ ಪುರುಷ ತಪಸ್ವಿಗಳು. ಆ ಗೌತಮ ಋಷಿಗಳು ಅವ್ರು ಬ್ರಹ್ಮ ಮಾನಸ ಪುತ್ರ ಗೌತಮ ಋಷಿ. ಗೌತಮ ಋಷಿ ಸಾಮಾನ್ಯನಲ್ಲ, ಗೌತಮ ಋಷಿ. ಆಮೇಲೆ ಅಹಲ್ಯೆ ಅಂತ ಅವನ ಹೆಂಡತಿ. ಅಹಲ್ಯನು ಯಾರು, ಅಹಲ್ಯೆ ಯಾರು ಅಂದ್ರೆ ಬ್ರಹ್ಮನ ಮಾನಸ ಪುತ್ರಿ. ಆಕೆ ಬಹಳ ಸುಂದರ ಇದ್ದಳು, ಬಹಳ ಸುಂದರ, ಅಪ್ರತಿಮ ಸುಂದರಿ ಅಹಲ್ಯೆ. ಆಕೆ ಗೌತಮ ಋಷಿ ಬಹಳ ದೊಡ್ಡ ತಪಸ್ವಿ. ಆ ಗೌತಮ ಋಷಿಯ ಹೆಂಡತಿ ಅಹಲ್ಯೆ. ಈ ಗೌತಮ ಋಷಿ ಅಹಲ್ಯೆ ಇವ್ರಿಗೆ ಹುಟ್ಟಿದಕಿನೇ ಅಂಜನಾದೇವಿ. ಆ ಅಂಜನಾದೇವಿ ಹುಟ್ಟಿದವನೇ ಹನುಮಂದೇವ. ಆಯಾ ಸಮಜ್ ಮೇ? ಹನುಮಂದೇವ್ರ ತಾಯಿ ಯಾರು? ಅಂಜನಾ. ಆ ಅಂಜನಾದೇವಿ ಹನುಮಂದೇವ್ರ ತಾಯಿ ಮುತ್ತೆ ಯಾರು? ಗೌತಮ ಋಷಿ, ಅಹಲ್ಯ. ಎಂತ ಪವಿತ್ರ ಅವರು ವಂಶದ ಕುಡಿಯಾಗಿ ಹನುಮಂದೇವರು ಅವತಾರ ಮಾಡ್ತಾನಂದ್ರೆ ಇನ್ನ ಗೌತಮ ಋಷಿ ಅಂತ ಇರಬೇಕು, ಅಹಲ್ಯ ಅಂತಕ್ಕೆ ಇರ್ಬೇಕು, ವಿಚಾರ ಮಾಡಿ. ತ್ರಿಪುರ ಸುಂದರಿಯಾಗಿರುವ ಅವರು ಬಹಳಷ್ಟು ತಪವನ್ನ ಮಾಡ್ತಾರಲ್ಲಿ. ತಪಸ್ಸನ್ನ ಮಾಡಿರ್ತಕ್ಕಂಥ ಸಮಯದೊಳಗ ಇವ್ರ ಕೀರ್ತಿ, ಇವ್ರ ಪ್ರಭಾವ, ಇವ್ರದೆಲ್ಲ ನೋಡಿ ಉಳಿದಿದ್ದ ಋಷಿಗಳಿಗೆ ಸಹನ ಆಗಂಗಿಲ್ಲ. ಉಳಿದಿದ್ದ ಋಷಿಗಳಿಗೆ ಸಹನ ಆಗಂಗಿಲ್ಲ. ಎಲ್ಲರೂ ಕೂಡಿ ಒಂದ್ ದಿವ್ಸ ಮೀಟಿಂಗ್ ಮಾಡ್ತಾರೆ, ನಿಶ್ಚಯ ಮಾಡ್ತಾರ, ಈ ಗೌತಮ ಋಷಿ ಇಲ್ಲಿ ಓಡಿಸ್ಕೊಡ್ಬೇಕು, ಇವ ಇಲ್ಲಿ ಇರೋ ತನ ನಮ್ ಕಿಮ್ಮತ್ತಾಗಲ್ಲ. ಇದು ಶಾಣ್ಯರಿಗೆ ದೊಡ್ಡ ಕಂಟಕ ಎಲ್ಲಿ ಹೋದರು. ಈ ಗೌತಮ ಋಷಿ ಇವನ ಹೆಂಡತಿ ಎಲ್ಲಿ ಉಳಿದ್ರಂದ್ರ ನಮ್ ಕಿಮ್ಮತ್ತೇ ಆಗಲ್ಲ. ಬಂದವರೆಲ್ಲ ಅವ್ರ ದರ್ಶನಕ್ಕೆ ಹೋಗ್ತಾರ. ಕಾಶಿ ಒಳಗ ಕಬೀರ ಕಾಡ್ಲ ಕಾರಣ ಇದೆ. ಕಾಶಿಯಾಗ ಬ್ರಾಹ್ಮಣರೆಲ್ಲ ಮೂಲೆಗೆ ಕೂತ್ರೆ ಬಂದವರೆಲ್ಲ ಕಬೀರನ್ ಮಠಕ್ಕೆ ಹೋಗ್ಯದ ಏನ್ ಹಚ್ಚಬೇಕು ಮಾಡ್ಬೇಕಾದ್ರು ಸಮಸ್ಯೆ ಆಗೋದು. ಕಬೀರಿನ ಎಷ್ಟು ಕಾಡಿದ್ರು ಕೊನೆಗೆ ಅವ್ನ ಗುಡಿಸಿಗೆ ಬೆಂಕಿ ಹಚ್ಚಲಾಕ ಹಚ್ಚಿದ್ರು.
ಏನೇನೋ ಏನೇನೋ ಪ್ರಯತ್ನ ಮಾಡಿದ್ರು. ಹಾಗೆ ಇನ್ನೇನಾಗತ್ತದ, ಉಳಿದ ಋಷಿಗಳಿಗೆ ದ್ವೇಷ ಈರ್ಷೆ ಮತ್ಸರ ಚಾಲು ಆಯ್ತು. ಮತ್ಸರ ಚಾಲು ಆಗಿ ಎಲ್ಲರೂ ಕೂಡಿ ಮೀಟಿಂಗ್ ಮಾಡಿದ್ರು. ಈಗ ಎಲ್ಲಕ್ಕಿಂತ ದೊಡ್ಡ ದೇವರಂದ್ರೆ ವಿಘ್ನಕರ್ತ ವಿಘ್ನಹರ್ತ ಗಣಪತಿ ಒಂದೇ ಇರ. ಆ ಗಣಪತಿ ಉಪಾಸನ ಮಾಡ್ಬೇಕು ಅಂತ ತಿಳ್ಕೊಂಡು ಎಲ್ಲಾ ದೇವತೆ ಎಲ್ಲಾ ಋಷಿಗಳು ಕೂಡಿ ಗೌತಮ ಋಷಿ ಸಲುವಾಗಿ ಗೌತಮ ಋಷಿಗೆ ಇಲ್ಲಿಂದ ಓಡಿಸ್ಕೊಡ್ಬೇಕಂತ ತಿಳ್ಕೊಂಡು ಗಣಪತಿಯನ್ನ ಆಹ್ವಾನ ಮಾಡಿ ಹೋಮ ಹವನ ಯಜ್ಞಾದಿಗಳನ್ನ ಮಾಡಿ ಅನಂತ ತಪಸ್ಸನ್ನ ಮಾಡಿ ಮಂತ್ರದಿಂದ ಸಾಕ್ಷಾತ್ಕಾರ ಮಾಡಿದ್ರು. ಗಣಪತಿ ಪ್ರತ್ಯಕ್ಷ ಆಗಿ, ಋಷಿಗಳೇ ನಿಮ್ಮ ತಪಸ್ಸಿಗೆ ನಾನು ಮೆಚ್ಚೀನಿ, ನಿಮಗೇನ್ ಬೇಕು ಕೇಳ್ರಿ, ವರ ಕೊಡ್ತೀನಿ ಅಂದ. ಆ ಸಮಯದೊಳಗೆ ಅಂದರು ನಮ್ಗೆ ವರ ಕೊಡ್ರಿ ಅಂತ. ಏನ್ ವರ ಬೇಕು ಅಂತ ಕೇಳಿದ್ರು. ಆಗ ಅವನಂದರು, ಈ ಜಾಗದ ಗೌತಮ ಋಷಿಯನ್ನ ಇವ ಈ ಜಾಗ ಬಿಟ್ಟು ಎತ್ತರ ಹೋಗ್ಬೇಕು, ಇವನಿಗೆ ಓಡಿಸ್ಕೊಡ್ರಿ ಇಲ್ಲಿಂದು ಅಂತ ಹೇಳಿದ್ರು. ಗಣಪತಿ ಅಂದ್ರೆ ಇದಕ್ಕೆ ಯಾರ ವರ ಅಂತಾರೇನು ಅಂತ, ಇನ್ನೊಬ್ರಿಗೆ ಹಾಳಾಗ್ಲಿ ಇನ್ನೊಬ್ರಿಗೆ ಹಾಳು ಮಾಡೋದಕ್ಕೂ ಅದರ ಸರಿಕೆ ತಪಸ್ಸು ಮಾಡಿರಿ ನೀವು. ಅದೇ ಇಲ್ಲ ಇಲ್ಲ ಇಲ್ಲ, ನಮ್ಮ ತಪಸ್ಸು ವ್ಯರ್ಥ ಆಗ್ಬಾರ್ದು, ನಮ್ಮ ಕಿಮ್ಮತ್ತಿಡ್ರಿ ನೀವು, ಇಲ್ಲ ಅಂದ್ರೆ ನಿಮ್ ತಪಸ್ಸು ಯಾರು ಮಾಡ್ತಾರ, ನಾವು ವರ ಕೊಡ್ತಾ ಅಂದ್ರೆ ಕುಡಿಯಬೇಕು. ಆ ಸಮಯದೊಳಗೆ ಅನಿವಾರ್ಯ ಆಯ್ತು ಗಣಪತಿಗೆ ಏನ್ ಮಾಡ್ಬೇಕಪ್ಪ ಅಂತ ತಿಳ್ಕೊಂಡು ಒಂದು ಆಕಳ ಸೃಷ್ಟಿ ಮಾಡ್ದ. ಮೈಯಾಗ ಜೀವನೇ ಇಲ್ಲ ಅದಕ್ಕೆ ಮೊದಲೇ. ಇವರು ಒಂದು 3-4 ಎಕರು ಭತ್ತದ ಗದ್ದಿ ಮಾಡಿ, ಕಳವಿ ಭತ್ತ ನೆಲ್ಲು ಕಳವಿ ಏನಂತೆ ಒಂದು ಗದ್ದಿ ಮಾಡಿದ್ರು. ಯಾರು? ಅಹಲ್ಯೆ ಮತ್ತು ಗೌತಮ ಋಷಿ. ಆಕಳಿಗೆ ಕಳಿಸ್ತಾ ಇದ್ದಾನೆ ಗಣಪತಿ ಆ ಹೊಲ್ದಾಗ. ನಡು ಹೊಲ್ದಾಗ ಹೋಗಿ ಮೈಯಾಗರ ಜೀವ ಇಲ್ಲ, ಈ ಸಾಯ್ತದ ಆ ಸಾಯ್ತದ, ಆ ಬೆಳೆ ತಿನ್ನು ಈ ಕಡೆ ತಿನ್ನು, ಕಾಲಾಗ ಹಾಕಿ ತುಳಿ ನೋಡಿದ್ರೆ ಅವರು ಇದು ಹೀಗಾದ್ರೆ ಹಾಳು ಮಾಡ್ತದಲ್ಲ, ಕೆಲವೇ ಕ್ಷಣದೊಳಗ ಸಾಕಷ್ಟು ಹಾಳಾಗಿತ್ತು. ಇದಕ್ಕೆ ಓಡಿಸ್ಬೇಕಂತ ಬಂದ್ರು, ಬಾಯಿ ಮಾಡಿದ್ರು, ಕೈ ಮಾಡಿದ್ರು, ಅದು ಮುಂದಕ್ಕೆ ಹೋಗ್ಲಕ್ಕ ಏನಿಲ್ಲ. ಒಂದು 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 ಹುಲ್ಲು, ಒಂದು ಹುಲ್ಲಿಂದು ಇದು ಕಿತ್ತದ್ರು, ಅದ್ರ ಹಿಂದೆ ಬುಡ ಇರ್ತದಲ್ಲ, ಅದು ತಕೊಂಡು ಹೊಡೆದ್ರು, ಅದು ಒಂದೇ ಪೆಟ್ಟಿಗೆ ಅದು ಬಿದ್ದು ಸತ್ತೋಯ್ತು. ಅದು ಮಾಯ ಇತ್ತು, ಅದು ರಚನೆ ಆಯ್ತು, ಸತ್ತತು. ಸತ್ತಿದ ತಕ್ಷಣ ಋಷಿಗಳು ಇದೇ ಹಾದಿ ನೋಡುತ್ತೀವಿ, ಅಷ್ಟೆಲ್ಲ ಮಂದಿ ಬಂದಿವ್ರಿ ಮೈ ಮೇಲೆ ಬಿದ್ದು ಹೊಡೆಯಕ್ಕೆ ಚಾಲು ಮಾಡಿದ್ರು. ನೀ ಮಹಾಪಾಪಿ ಇದ್ದಿ, ಗೋಹತ್ಯೆ ಪಂಚ ಮಹಾಪಾತಕದಾಗ ಒಂದು ಪಾಪದ, ಇಂಥ ಮಹಾಪಾಪಿ ನೀ ಇದ್ದಿ, ನೀ ಎಲ್ಲಿ ಉಳಿದಿ ಅಂದ್ರೆ ಆ ಪಾಪ ನಮಗೂ ಸುತ್ಕೋತದ. ಪಾಪಿ ಸಮೀಪ ಇರೋದ್ರಿಂದ ನಮಗೂ ಪಾಪ ಬರ್ತದ. ಅಪರಾಧಿ ಮನಿ ಮಗ್ಳಾಗ ನಮ್ಮ ಮನಿ ಇತ್ತಂದ್ರೆ ಪೊಲೀಸರು ಬಂದಾಗ ನಮ್ಮ ಮನೆಗೂ ತಟ್ಟಿ ಬಿಡೋರು, ಎಲ್ಲಿಗೆ ಹೋಗ್ಯಾನ ಹೇಳು, ನಿನಗೆ ಹೆಂಗ್ ಗೊತ್ತಿರಲ್ಲ, ಬಾಜು ಮನೆ ಮನೆ ಇದ್ದಿ ನೀನು, ನೀನು ಮನೆ ಖಾಲಿ ಮಾಡೇಬೇಕಾಯ್ತದ. ಬ್ರಹ್ಮ ಹತ್ಯ ಪಾಪ ನಿನಗ ಬಂದಾಗ ನಿನ್ನ ಸಮೀಪ ಇದ್ದೇವಿ ಅಂದ್ರೆ ನಿಂದ ನಮಗೆ ಇಟ್ಟು ಬಡ್ಕೋತದ, ನೀ ನಮ್ಮಲ್ಲಿ ಇರ್ಬೇಡ. ಆ ಸಮಯದೊಳಗೆ ಕೆಲವೊಂದಿಷ್ಟು ದೂರ ಹೋದ, ಏನೇ ಮಾಡ್ದ, ನೀರು ಕುಡ್ಲಿಕ್ಕೆ ತಯಾರಿಲ್ಲ. ಬಹಳ ವಿಚಿತ್ರ ಆಯ್ತು. ಆ ಸಮಯದೊಳಗಂದ, ನಾ ಎಲ್ಲಿಗೆ ಹೋಗಲ್ಲಪ್ಪ, ನಾ ಏನ್ ತಪ್ಪು ಮಾಡೀನಿ, ನಾ ಏನು ಹೊಡಿಬೇಕಂತ ಹೊಡೆದಿಲ್ಲ, ನಾ ಏನು ಕೊಲ್ಲಬೇಕಂತ ಕೊಲ್ಲಿಲ್ಲ, ಅಪರಾಧ ಮಾಡ್ಬೇಕಂತ ಮಾಡಿಲ್ಲ, ನಾ ಯಾರಿಗೆ ಅಂದವಲ್ಲ, ನಾ ಯಾರಿಗೆ ಆಡಿದವಲ್ಲ, ನಮ್ಮಷ್ಟಕ್ಕೆ ನಾವು ತಪಸ್ಸು ಮಾಡ್ತೇವಿ, ನನ್ನ ಹೆಂಡತಿ ನಾನು ಜೀವನ ಮಾಡ್ತೇವಿ, ನಿಮ್ಗೆ ಅಜ್ಜಿಯಾಗ ಕೆಲಸ ಏನ್ ಮಾಡಿದೆವು, ಇವತ್ತಿನ ತನ ಯಾರಿಗೆ ಮನಸ್ಸಿಗೆ ಹತ್ತುವಂತ ಮಾತು ನಾವು ಆಡಿಲ್ಲ, ಯಾರಿಗೆ ಕುಂಡ್ರಿ ಅಂತ ನಿಮ್ಮ ಮನೆಗೆ ಬಂದಿಲ್ಲ, ನಿಮಗೆ ಬೈದಿಲ್ಲ, ಕನಸು ಮನಸ್ಸಿನಾಗೂ ನಾವು ಇನ್ನೊಬ್ಬರು ಕೆಟ್ಟದ ಬಗೆದಿಲ್ಲ, ವಿಚಾರ ಮಾಡಿಲ್ಲ.
ನಮ್ಮದೇನು ತಪ್ಪಾಗ್ಯದ ಕೇಳ್ರಿ ಅಂದಾಗ ಅವಕ್ಕೂ ಜರ ಬುದ್ಧಿ ಬಂತೇನೋ ಅವು ಒಂದು, ಹೀಗಾದ್ರೆ ಏನೂ ಇಲ್ಲ, ನೀ ದಿನನಿತ್ಯ ಈ ಬ್ರಹ್ಮಗಿರಿ ಏನದಲ್ಲ ಇದಕ್ಕೆ ನಿನ್ನ ಪಾಪ ಹೋಗ್ಬೇಕಂದ್ರೆ ಈ ಬ್ರಹ್ಮಗಿರಿದು 101 ಪರಿಕ್ರಮ ಮಾಡಬೇಕು. ಈ ಗೋಹತ್ಯೆ ಪ್ರಾಯಶ್ಚಿತ ಹೋಗ್ಬೇಕಂದ್ರ ಇಡೀ ಭೂಮಂಡಲವನ್ನ 3 ಸಲ ಹೋದಲ್ಲೆಲ್ಲ ಹೇಳ್ಬೇಕು, ನಾ ಆಕಳ ಕೊಲ್ಲಿದ ಪಾಪಿ ಇದ್ದ, ಗೋಹತ್ಯೆ ಮಾಡಿದ ಪಾಪಿ ಇದ್ದ ಅಂತ ಹೇಳ್ಕೋತ 3 ಸಾರಿ ಭೂಮಂಡಲದ ಭ್ರಮಣ ಮಾಡಬೇಕು. ಆಮೇಲೆ 101 ಸುತ್ತು ಈ ಬ್ರಹ್ಮಗಿರಿ ಸುತ್ತು ಹಾಕಬೇಕು. ಆಮೇಲೆ ಇನ್ನೊಂದೇನು ಅಂದ್ರೆ ಗಂಗಾದೇವಿಯನ್ನ ಆಹ್ವಾನ ಮಾಡಿ ಇಲ್ಲಿ ಹರಿಸ್ಬೇಕು. ಆಕಳದೇನು ಎದು ಬಿದ್ದಾವ ಅದ್ರ ಮೇಲೆ ಆ ಗಂಗಾದೇವಿಯನ್ನ ಹರಿಸ್ಬೇಕು. ಆಗ ಅದು ಎದ್ದು ಕೂಡ್ತದ. ಆಮ್ಯಾಲ ಕೋಟಿ ಮರಳಿನ ಲಿಂಗ ಮಾಡ್ಬೇಕು. ಕೋಟಿ ಮರಳಿನ ಲಿಂಗ ಮಾಡಿ ಅದರ ಅರ್ಚನೆ ಮಾಡ್ಬೇಕು. ಹೀಗೆ ಈಶ್ವರನ ಉಪಾಸನೆ ಮಾಡ್ಲಕ್ ನೀವು ಒಪ್ಕೊಂಡಿ ಅಂದ್ರೆ ಇಲ್ಲಿರ್ಬೋದು ಅಂದ್ರೆ. ನಾವು ಹೇಳಿದೆ ನೀವು ಒಪ್ಪಂಗಿಲ್ಲ, ಇವ ಏನಿಲ್ಲಿರಂಗಿಲ್ಲ, ಒಟ್ಟು ಓಡ್ಸೋದೇ ಪ್ಲಾನ್. ಇಷ್ಟೆಲ್ಲ ಕಠೋರ ವ್ರತಗಳು ಮಾಡಬೇಕು ಅಂದಾಗ ಅಹಲ್ಯನ ಕಡೆ ನೋಡ್ತಾ ಇದ್ದಾರೆ ಗೌತಮ ಋಷಿಗಳು, ಇದು ನಮ್ಮ ಭಾಗ್ಯದ, ನಾವು ಬೇರೆ ಏನಾರ ಮಾಡಲಂತಿಲ್ಲ, ತಪಸ್ ಮಾಡಲಂತ ಲಿಂಗ ಮಾಡಿ ಪೂಜೆ ಮಾಡಂದ ಚಾಲು ಮಾಡಿದ, ನಮಗೇನ್ ಬೇರೆ ಕೆಲಸ ಹೇಳ್ತಾರ, ನಾವು ಮಾಡೋದಕ್ಕೆ ಇಟ್ಟು ಹೆಚ್ಚಿಗೆ ಮಾಡಲತ್ತ. ನಾವರ ಮಾಡ್ತಿದ್ದಿಲ್ಲ, ನಾವೊಂದು ಲಿಮಿಟ್ ಇತ್ತು, ದಿನ ಒಂದು 10,000 ತಪಸ್ ಮಾಡ್ಬೇಕು, ದಿನ ಒಂದು 10,000 ಜಪ ಮಾಡ್ಬೇಕಪ್ಪ, ಅವ್ರು ಲಾಕ್ ಮಾಡಲತ್ತ, ಅದು ಪನಿಷ್ಮೆಂಟ್. 10,000 ನಾ ಮಾಡ್ತಿದ್ದ, ಲಕ್ಷ ಮಾಡ್ಬೇಕು ಅಂದ್ರೆ ಅಷ್ಟೊತ್ತು ನಾ ಕೊಡ್ಬೇಕಿಲ್ಲಿ, ನನಗ್ ನಾನು ಲಕ್ಷ ಮಾಡ್ತಿದ್ದಿಲ್ಲ, ಈ ಶಾಪ ಕಳಗಳು ಸಲುವಾಗಿ ಮಾಡ್ಬೇಕು ಅಂತ ತಿಳ್ಕೊಂಡು ಅಷ್ಟೆಲ್ಲ ಮಾಡಿದ್ರು. ಯಾವಾಗ ಕೋಟಿ ಲಿಂಗಗಳು ಮಾಡಿ ಅರ್ಚನ ಮಾಡಿ ಮಂಗಳಾರತಿ ಮಾಡ್ತಾರ, ಆ ಸಮಯದೊಳಗ ತ್ರಿಲೋಕನಾಥ ಕೈಲಾಸ ಒಡೆಯ ಭಗವಾನ್ ಶಂಕರ ಪ್ರತ್ಯಕ್ಷ. ಆ ಸಮಯದೊಳಗೆ ಋಷಿಗಳಿಗೆ ಕೇಳ್ತಾ ಇದ್ದಾರೆ ಪರಮಾತ್ಮ, ಹೇ ಋಷಿವರ್ಯ, ಹೇ ಋಷಿವರ್ಯ ಗೌತಮನೇ, ನಿನ್ನ ತಪಸ್ಸಿಗೆ ನಾ ಮೆಚ್ಚೀನಿ, ನಿನಗೇನು ವರ ಕೇಳ್ತಿ ಕೇಳು ಅಂತ ಹೇಳಿದ. ಹೇ ಪರಮಾತ್ಮ, ಋಷಿಗಳೆಲ್ಲ ಕೂಡಿ ನಿರ್ಣಯ ಮಾಡಿದಾರ, ಗೋಹತ್ಯೆ ಪಾಪ ಬಂದದ ನನಗ, ಅದರ ಸಲುವಾಗಿ ಗಂಗೆಯನ್ನ ತಂದು ಇಲ್ಲಿ ಹರಿಸ್ಬೇಕು, ಇದ್ರ ಮ್ಯಾಲ ಗಂಗಾ ಹರಿದಳು ಅಂದ್ರೆ ಅದು ಗೋವು ಎದ್ದು ಕೂಡ್ತದ, ನನ್ನ ಗೋಹತ್ಯೆ ಪಾಪ ನಿವಾರಣೆ ಆಗ್ತದ, ಗಂಗೆಯನ್ನ ಇಲ್ಲಿಗೆ ತಗೊಂಡು ಬಾ ನಾಸಿಕಕ್ಕ ಈ ಬ್ರಹ್ಮಗಿರಿ ಬೆಟ್ಟಕ ಅಂತ ಹೇಳಿದ್ರು. ಬೆಟ್ಟದಾಗಿ ಹರಿಬೇಕದು. ಪರಮಾತ್ಮ ಅಂದ, ಅಲ್ಪ ನೀ ಅಪರಾಧಿ ಅಲ್ಲ, ನೀ ನಿರಪರಾಧಿ ಇದ್ದಿ, ಪ್ಲಾನ್ ಮಾಡಿ ಕುಟಿಲತೆಯಿಂದ ನಿನಗೆ ಹಿಂಗ ಮಾಡೇಬೇಕಂತ ತಿಳ್ಕೊಂಡು ಎಲ್ಲರ ಪ್ಲಾನ್ ಮಾಡಿ ಮಾಡ್ಯಾರ, ನೀ ಏನು ಮನಸ್ಸಿಗೆ ಹಚ್ಕೊಳಕ್ ಹೋಗ್ಬೇಡ, ಈ ಗೋಹತ್ಯೆನೂ ಏನು ನಿನಗೆ ಹತ್ತದಿಲ್ಲ, ನೀ ಚಿಂತೆ ಮಾಡಬೇಡ ಅಂತ ದಯಾಳು ಪರಮಾತ್ಮ ಅವನಿಗೆ ಹೇಳ್ತಾ ಇದಾನ. ಹೇಳಿದ ನಂತರ ಗಂಗೆಯನ್ನ ಆಹ್ವಾನ ಮಾಡ್ತಾ ಇದಾನ. ಆ ಗಂಗೆಯೇ ಇಲ್ಲಿ ಗೋದಾವರಿಯಾಗಿ, ಆ ಗೋವು ಅಂದ್ರೆ ಆಕಳು, ಅದರ ಮ್ಯಾಲ ಹರಿಯುವುದು, ಆಕಳ ಮ್ಯಾಲ ಹರಿದ ಸಲುವಾಗಿನೇ ಅದಕ್ಕೆ ಗೋ ಅಂದ್ರೆ ಆಕಳು, ಹರಿಯುವುದು ಗೋದಾವರಿ ಆಗ್ಯದ ಅದು ನನಗೆ.
ಆಗ ಪರಮಾತ್ಮ ಅಂದ, ಇದ್ರೊಳಗೆ ಯಾರ್ಯಾರು ಸ್ನಾನ ಮಾಡ್ತಾರ ಅದು ಬ್ರಹ್ಮ ಹತ್ಯೆ ದೋಷ ಹೋಗ್ತದ, ಸಂಕಲ್ಪ ಮಾಡಿ ಸ್ನಾನ ಮಾಡಬೇಕು ಅಂತ ಪರಮಾತ್ಮ ವರದಾನ ಕೊಟ್ಟ. ಆ ಸಮಯದೊಳಗಂದನಂತ ಗೌತಮ ಋಷಿ ಪರಮಾತ್ಮ. ಆಗ ಗಂಗಾ ಅಂದಳು, ನಾ ಇಲ್ಲೇ ಇರ್ಲಕ್ ಸಾಧ್ಯ ಇಲ್ಲ ಪರಮಾತ್ಮ ಅಂದಾಗ ಗೌತಮ ಋಷಿ ಪರಮಾತ್ಮನಿಗೆ ಪ್ರಾರ್ಥನೆ ಮಾಡ್ತಾ ಇದಾರ, ತ್ರಯಂಬಕೇಶ್ವರನಾಗಿ ನೀ ಇಲ್ಲೇ ಶಾಶ್ವತವಾಗಿ ನೆಲೆಸು, ಗೋದಾವರಿ ಯಾಕೆ ಮಾ ಗೋದಾವರಿ ಇಲ್ಲೇ ಇರ್ತಾಳ, ಬಂದ ಭಕ್ತರಿಗೆಲ್ಲ ಉದ್ಧಾರ ಮಾಡ್ತಾರ ಅಂದಾಗ ತ್ರಯಂಬಕೇಶ್ವರನಾಗಿ ಶಿವ ಶಾಶ್ವತವಾಗಿ ಅಲ್ಲೇ ಉಳಿದ. ಗೋದಾವರಿ ನದಿ ಹರಿಯಾಕೆ ಚಾಲು ಮಾಡ್ತು. ಸಿದ್ಧಾರೂಢಪ್ಪ ಹೋಗಿ ಗೋದಾವರಿ ಒಳಗೆ ಸ್ನಾನ ಮಾಡಿ ತ್ರಯಂಬಕೇಶ್ವರನ ದರ್ಶನ ಮಾಡಿ ಆ ಕ್ಷೇತ್ರದ ಮಹಿಮೆ ನಮಗ್ ಗೊತ್ತಾಗಲಿ ಅಂತ ತಿಳ್ಕೊಂಡು ಸಿದ್ಧಾರೂಢಪ್ಪನವರಲ್ಲಿ ಹೋಗಿದ. ಅದರ ಸಲುವಾಗಿ ಬಹಳ ಸುಂದರವಾಗಿರುವ ಮಾತನ್ನ ಹೇಳ್ತಾ ಹೇಳ್ತಾ ಸದ್ಗುರುನಾಥ ಪರಮದಯಾಳು ಸಿದ್ಧಾರೂಢಪ್ಪ ಈ ರೀತಿ ಸಂಚಾರ ಮಾಡ್ಕೊಂತ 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 ಇಲ್ಲಿ ಬಂದು ಸಹ್ಯಾದ್ರಿ ಬೆಟ್ಟ ಬ್ರಹ್ಮಗಿರಿ ಅದರ ಹತ್ರ ಬಂದು ಗೋದಾವರಿ ನದಿಯೊಳಗೆ ಸ್ನಾನ ಮಾಡಿ ಪರಮಾತ್ಮನ ಸ್ವರೂಪಿಯಾಗಿರುವ ತ್ರಯಂಬಕೇಶ್ವರ ಜ್ಯೋತಿರ್ಲಿಂಗಗಳಲ್ಲಿ ಒಂದು. ಈ ಜ್ಯೋತಿರ್ಲಿಂಗದ ಒಂದು ವಿಶೇಷತೆ ಅದ, ಎಲ್ಲ ಕಡೆ ಒಂದೇ ಲಿಂಗ ಇರ್ತದೆ, ಇದಕ್ಕೆ ಮೂರು ಮುಖ ಅದ, ಬ್ರಹ್ಮ ವಿಷ್ಣು ಮಹೇಶ್ವರ ತ್ರಿದೇವತಾ ಅದ. ಭಕ್ತರ ಪಾಪ ತಾಪಗಳನ್ನ ಕಳೆಯುವಲ್ಲಿ, ಸಕಲರಿಗೆ ಉದ್ಧಾರ ಮಾಡುವಂತಹ ಸಂದರ್ಭದಲ್ಲಿ ಯಾವುದೇ ಕ್ಷೇತ್ರಕ್ಕೆ ಹೋಗ್ಲಿ ಆ ಕ್ಷೇತ್ರದ ಮಹಿಮೆಯನ್ನ ತಿಳಿದು ಅದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಋಷಿ ಮುನಿಗಳ ಸ್ಮರಣ ಮಾಡಿಕೊಂಡು ಪರಮಾತ್ಮನ ಸ್ಥಾನದ ಮಹಿಮಾ ತಿಳ್ಕೊಂಡು ಅಲ್ಲಿ ನಮಸ್ಕಾರ ಮಾಡಿದೇವಿ ಅಂದ್ರೆ ಪರಮಾತ್ಮನ ಕೃಪಾದಿಂದ ಪಾಪ ನಿವಾರಣೆ ಆಗ್ತದೆ. ಗಂಗಾದಾಗ ಮುಳುಗೋದಂದ್ರೆ ಬರೀ ಗಂಗಾದಾಗ ಮುಳುಗೋದಲ್ಲ, ಅಲ್ಲಿ ಹೋಗಿ ಗಂಗಾ ನದಿ ತಟದೊಳಗೆ ನಿಂತು ಗಂಗೆಯನ್ನ ಪ್ರಾರ್ಥನೆ ಮಾಡಿಕೊಂಡು ಭಗೀರಥನನ್ನ ಪ್ರಾರ್ಥನೆ ಮಾಡಿ ಶಿವನ ಜಟಾಜೂಟವನ್ನ ಪ್ರಾರ್ಥನೆ ಮಾಡಿ ಜಡೆಯಿಂದ ಬಂದಿರ್ತಕ್ಕಂಥ ಗಂಗಾ ಶಿವನ ಪಾದ, ಶಿವನ ಗಂಗೆ ಏನ್ ಮಾಡ್ತಾಳ, ಅದು ವಿಷ್ಣು ಪಾದ ಪ್ರಕ್ಷಾಳಿನಿಯಾಗಿ ಮುಂದೆ ಹರಿದು ಬರ್ತಾಳ, ಸಗರ ವಂಶವನ್ನೇ ಉದ್ಧಾರ ಮಾಡ್ತಾ ಆದಾಳ. ಅಷ್ಟು ಜನರಿಗೆ ಉದ್ಧಾರ ಮಾಡಿರ್ತಕ್ಕಂಥ ನೀನು ನನಗೆ ಉದ್ಧಾರ ಮಾಡ್ಲಕ್ ನಿನಗೆ ಹೊತ್ತದ ಅಂತ ತಿಳ್ಕೊಂಡು ಗಂಗಾದ ಮಹಿಮಾ ಹಾಡಿ ಅದಕ್ಕೆ ಮನಸ್ಬೇಕು, ಅದಕ್ಕೆ ಖುಷಿ ಮಾಡ್ಬೇಕು. ಏನಾರ ಯಾರ್ದಾರ ಕೈಲಿ ಏನಾರ ಕೆಲಸ ಮಾಡ್ಕೊಂಬದಿದ್ದ ಅದು ಖುಷಾಮತಿ ಮಾಡ್ಬೇಕಾಯ್ತದ ಇಲ್ಲ? ಸಣ್ಣ ಹುಡುಗರ ಕೈಲಿ ಕಿರಾಣಿ ಅಂಗಡಿಗೆ ಕಳಿಸಿ ಒಂದು ಸಣ್ಣ ಸಾಮಾನು ತರಿಸೋದದ ಅಂದ್ರ ನಮ್ಮಪ್ಪ ಅಲ್ಲ, ನೀ ರಾಜ ಅಲ್ಲ, ನಿನಗೆ ಎಲ್ಲ ಕೊಡ್ತಾ ನಾನು, ನನ್ನ ಮಗ ಇದ್ದಿ ನೀನು, 100 ಮಾತು ಹೇಳಿ ಅದಕ್ಕೆ ಖುಷಾಮತಿ ಮಾಡಿ ಅದಕ್ಕೆ ನೀವೊಂದು ಚಾಕ್ಲೇಟ್ ತಗೋಯ್ಕೆ ಅದ್ರಾಗ ಅಂತ ತಿಳ್ಕೊಂಡು ಅದಕ್ಕೊಂದಿಟ್ಟು ಲಂಚ ಅದು ಕೊಟ್ಟು ಅದಕ್ಕೆ ಕಳಿಸ್ತೀರಿಲ್ಲ. ಖುಷಾಮತಿ ಮಾಡ್ಲಾರ್ದೇ ಪ್ರಸನ್ನ ಆಗಂಗಿಲ್ಲ. ಅದಕ್ಕಂತ ನಾನೀ ಗಂಗಾದಾಗ ಹೋದಿ ಮೂಗ್ ಹಿಡ್ಕೊಂಡೆ ಡುಬ್ಕಿ ಹೊಡೆದಿ, ಅರ್ಧ ಮೈ ತೊಯ್ತು ಅರ್ಧ ಇಲ್ಲ ಹೊರಗೆ ಬಂದಿ, ನೀನು ಗಂಗಾ ಸ್ನಾನ ಐತೇನು? ಗಂಗಾ ಫಲ ನೀ ಕೊಡಬೇಕಾದ್ರೆ ಗಂಗಾ ಪಾಪಂ ಶಶಿ ತಾಪಂ ದೈನ್ಯಂ ಕಲ್ಪತರುಸ್ತತ ಅಂತ ಕಾಶಿ ಕಾಂಡದೊಳಗೆ ಹೇಳಿದಾರ.
ಭಗವದ್ಗೀತಾ ಕಿಂಚಿತ ಗೀತಾ ಗಂಗಾ ಜಲಲವ ಕಣಿಕಾ ಪೀತ ಅಂತ ಭಗವಾನ್ ಶಂಕರಾಚಾರ್ಯರು ಹೇಳ್ಯಾರ. ಗಂಗಾದಾಗ ಮುಳುಗಿ ಒಂದು ಹನಿ ನೀರ್ ಗಂಗಾ ಜಲ ಪಾನ ಮಾಡಿದವನು ಚರ್ಚೆ ಸುದ್ದಿಗೂ ಹೋಗದಂತೆ ಯಮ ಬರದಾರ ಶಂಕರಾಚಾರ್ಯರು. ನಿನ್ನ ಮಹಿಮಾ ಎಷ್ಟು ಯೋಗಿಗಳು ಋಷಿಗಳು ಮುನಿಗಳು ಹಾಡ್ಯಾರ. ಅಂದಿನಿಂದ ಇಂದಿನವರೆಗೆ ಋಷಿಕೇಶ ಕಾಶಿ ಮುಂತಾದ ಕಡೆಗೆ ಸಾಧುಗಳು ನಿನ್ನ ತಟದೊಳಗೆ ವಾಸ ಮಾಡಿ ನಿತ್ಯ ಸ್ನಾನ ಮಾಡಿ ನಿನ್ನ ಮಹಿಮೆ ಮೂರು ಲೋಕಕ್ಕೆ ಸಾರ್ತಾರ ಗಂಗಾ. ಇವತ್ತು ನಾನು ನಿನ್ನೊಳಗೆ ಬಂದು ಸ್ನಾನ ಮಾಡ್ತಾ ಇದ್ದೀನಿ, ಜನ್ಮ ಜನ್ಮಾಂತರದ ಪಾಪ ನಂದು ತೊಳಿ ನೀನು ಅಂತ ಪ್ರಾರ್ಥನೆ ಮಾಡಿಕೊಂಡು ಕುಶಮತಿ ಮಾಡಿ ಒಳಗೆ ಮುಳುಗೇತ್ರಿ ಅಂದ್ರೆ ನಿಮ್ಮ ಪಾಪ ನಷ್ಟ ಆಯ್ತದ. ಬಸ್ ಕಟ್ಕೊಂಡು ಟ್ರೈನ್ಗೋ ಹ್ಯಾಂಗೋ ಹೋದೇವಿ, ಹಸುವೆ ಅಡಿಗೆ ಮಾಡಂತ ಮಾಡವ್ನಿಗೆ ಹೇಳ್ದೇವಿ, ಪಟಕ್ನೆ ಹೋಗಿ ಮುಳುಗ ಬರೋಣಂತ ಬಂದೇವಿ. ವಿಶ್ವನಾಥನ ತನ ಮಂದಿ ಭಾಳ ನಿಂತದಪ್ಪ, ಒಳಗೆ ಹೋಗೋದಾಗಲ್ಲ ಅಂತ ಹೊರಗೆ ಎಲ್ಲಿ ಬಂದ್ರು ಬಿ ನಡೀತಂತ ನಮಸ್ಕಾರ ಮಾಡ್ದಿ. ಸೀದಾ ಬಂದು ಆರಾಮ್ ಸಾಕು ಊಟ ನಾಷ್ಟ ಮಾಡ್ಕೋತ ಕುಂತಿ. ಮಧ್ಯಾಹ್ನ ತನ ಅದೆಲ್ಲ ಮುಗಿಸ್ಕೊಂಡು ಮಧ್ಯಾಹ್ನದಾಗ ಬನಾರಸ್ದಾಗ ಸೀರೆ ಸಿಗ್ತಾವಂತ ಅಂಗಡಿ ಹಾಕಿ ಓಡಾಡ ಚಾಲು ಮಾಡ್ದಿ. ಗಂಗಾದ ಮನೆ ನಿನಗೆ ಬರ್ಬೇಕೇನು ಬಾಜಾರ್ ಮಾಡ್ಲಾಕ್ ಹೋದೆವು, ಏನು ಗಂಗಾ ಸ್ನಾನ ವಿಶ್ವನಾಥನ ದರ್ಶನ ಮಾಡ್ಲಾಕ್ ಹೋದೆವು. ಅದರ ಸಲುವಾಗಿ ಶಾಸ್ತ್ರದೊಳಗೆ ನಿಯಮದ, ನೀವು ಯಾವ ಕ್ಷೇತ್ರಕ್ಕೆ ಹೋಗ್ತೀರಿ, ಆ ಕ್ಷೇತ್ರದ ವಿಶೇಷತೆ ಏನು, ಆ ಕ್ಷೇತ್ರ ಯಾರಿಂದ ನಿರ್ಮಾಣ ಆಯಿತು, ಅಹಲ್ಯ ಗೌತಮ ಋಷಿಯರ ತಪಸ್ಸಿನ ಫಲವಾಗಿ ಅವ್ರಿಗೆ ವರ ಕೊಡೋ ಸಲುವಾಗಿ ತ್ರಯಂಬಕೇಶ್ವರ ಶಾಶ್ವತ ನೆಲೆಸ್ತಾ ಗಂಗೆಯೇ ಗೋದಾವರಿಯಾಗಿ ಹರಿದಳು. ಅಲ್ಲೇನಪ್ಪ ಅಂದ್ರ ಮಹಾಪಾತಕಿಗಳು ಕೂಡ ಗೋಹತ್ಯೆ ಮುಂತಾದ ಪಾಪ ಮಾಡಿದವರು ಮುಳುಗಿದ್ರ ಪಾಪ ಕಳೀತದಂದ್ಮೇಲೆ ನಾನಾರ ಅಂತ ಪಾಪ ಮಾಡಿಲ್ಲ ಪರಮಾತ್ಮ, ನನ್ನ ಪಾಪನು ಕಳೀಲಿ ಅಂತ ತ್ರಯಂಬಕೇಶ್ವರನಿಗೆ ನೆನಪು ಮಾಡಿಕೊಂಡು ಗಂಗೆಯನ್ನ ನೆನೆಸಿ ಗೋದಾವರಿಯೊಳಗೆ ಡುಬುಕಿ ಹೊಡೆದಿ ಅಂದ್ರೆ ನಿನ್ನ ಪಾಪ ಕಳೀತಾಳ ದೇವಿ ಗೋದಾವರಿ. ಅದರ ಸಲುವಾಗಿ ಸಿದ್ಧಾರ್ಥರು ಇಷ್ಟೆಲ್ಲ ವಿಶೇಷತೆಯನ್ನ ಅಲ್ಲಿ ವರ್ಣನ ಮಾಡಿದ.